ಹಾಯ್ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಹಬ್ಬ ಹತ್ರದ ಬರ್ತಿದೆಯಲ್ಲ, ಹಾಗಾಗಿ ನಿಮಗೆಲ್ಲ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಕೊಬ್ಬರಿ ತೊಗೊಂಡು ಅದನ್ನು ಚೆನ್ನಾಗಿ ತುರಿದಿಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕಿದ್ರೆ ಎಲ್ಲರೂ ತುಂಬ ಜನ ಮಿಕ್ಸಿಗೆ ಹಾಕ್ತಾರೆ, ಆದರೆ ಮಿಕ್ಸಿಗೆ ಹಾಕಿದ್ರೆ ಎಲ್ಲ ಸ್ವಲ್ಪ ಜಾಸ್ತಿ ನುಣ್ಣಗೆ ರುಬ್ಬೋಗ್ಬಿಡುತ್ತೆ, ಅದು ಅಷ್ಟಾಗಿ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಕೈಯಲ್ಲೇ ರುಬ್ಬಿಕೊಂಡೆ. ಮತ್ತು ಒಂದು ಕಪ್ಪಾಗುವಷ್ಟು ಕಡಲೆ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಮಾಡ್ಕೊಂಡು ಪುಡಿ ಮಾಡಿಕೊಂಡೆ. ಆಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಬಿಳಿ ಎಳ್ಳು ಹಾಕ್ಕೊಂಡು ಚೆನ್ನಾಗಿ ಒಂದು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಮೀಡಿಯಮ್ ಫ್ರೈ ಮೇಲೆ ಇಟ್ಕೊಂಡು ರುಬ್ ಫ್ರೈ ಮಾಡಿಕೊಂಡೆ. ಅದೇ ಒಂದು ಬೌಲ್ ತಗೊಂಡು ಒಂದು ಕಪ್ ಆಗುವಷ್ಟು ಕೊಬ್ಬರಿ ತುರಿ, ಮತ್ತು ಒಂದು ಕಪ್ಪು ಕಡಲೆ ಹುರುಗಡ್ಲೆ ಹಿಟ್ಟು, ಒಂದು ಕಪ್ಪು ಸಕ್ಕರೆ. ನಾನು ಸ್ವಲ್ಪ ಸಕ್ಕರೆನ ಕಮ್ಮಿಗೆ ಹಾಕ್ಕೊಂಡಿದ್ದೀನಿ, ಯೂಸ್ ಮಾಡಿದ್ದೀನಿ. ಮತ್ತು ಒಂದು ನಾಲ್ಕು ಸ್ಪೂನು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕೆ ಅಂದರೆ ಅದೊಂದು ಎಲ್ದಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಆಮೇಲೆ ಒಂದು ಅರ್ಧ ಸ್ಪೂನು ಗಸಗಸೆ ತೊಗೊಂಡೆ. ಆಮೇಲೆ ಒಂದು ನಾಲ್ಕು ಏಲಕ್ಕಿ ಕಾಯಿ ತೊಗೊಂಡು ಸ್ವಲ್ಪ ಕುಟ್ಟಿಕೋತಾ ಇದ್ದೀನಿ. ಮತ್ತು ಅದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಕುಟ್ಟಬೇಕಾಗಿತ್ತು, ಹಾಗಾಗಿ ಮತ್ತೆ ಒಳಗಡೆ ಹಾಕ್ಕೊಂಡು ಸ್ವಲ್ಪ ಕುಟ್ಟಿಕ್ತಾಯಿದ್ದೆ. ಆಮೇಲೆ ಕುಟ್ಟಾಯ್ತಲೆ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದೆಲ್ಲ ಮಿಕ್ಸ್ ಆದಮೇಲೆ ಅದೇ ನಾವು ಕರ್ಜಿಕಾಯಿ ಮಾಡೋ ಅದಕ್ಕೆ ತೊಗೊಂಡು ಸ್ವೀಟೆಲ್ಲ ನೋಡಿಕೊಂಡೆ. ಸಾರಿ, ಅದು ಕಡಲೆ ಮೈದಾ ಹಿಟ್ಟನ್ನು ನಾನು ಕಲಸಿಟ್ಟದ ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಅದನ್ನು ಆ್ಯಡ್ ಮಾಡಿಲ್ಲ. ಅದನ್ನು ಕಲಸಿಟ್ಟಿದ್ದೆ, ಅದು ಸ್ವಲ್ಪ ನೆಂದಿತ್ತು, ಚೆನ್ನಾಗಿ ಸಾಫ್ಟಾಗಿತ್ತು. ಅದನ್ನೊಂದು ಉಂಡೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡೆ. ಮಾಡಿಕೊಂಡು ಅದನ್ನೆಲ್ಲ ಒಂದು ಪೂರಿ ಸೈಜಷ್ಟು ಲಟ್ಟಿಸ್ಕೊಂಡು ಅದನ್ನು ಸೈಡಿಗೆ ಹಾಕ್ಕೊಂಡಿದ್ದೀನಿ. ಒಂದು ಆರೇಳು ಲಟ್ಟಿಸ್ಕೊಂಡೆ. ಆಮೇಲೆ ಒಂದು ಕರ್ಜಿಕಾಯಿ ಮುರಿಯೋ ಒಂದು ಮಣೆ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಫಸ್ಟ್ ಟೈಮ್ ಅಲ್ವಾ ಅಂಟುತ್ತೆ ಅಂದ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ಅದನ್ನೆಲ್ಲ ಎರಡು ಸ್ಪೂನ್ ಹಾಕುವ, ಅದು ನಾವು ಮಿಕ್ಸ್ ಮಾಡಿರೋ ಕಡಲೆ ಹಿಟ್ಟನ್ನ ಎರಡು ಸ್ಪೂನ್ ಹಾಕ್ಬಿಟ್ಟು ಇದು ಮಾಡಿದ್ವಿ. ನಾನು ಆಲ್ರೆಡಿ ಕಾಯೋಕ್ಕೆ ಎಣ್ಣೆ ಇಟ್ಟಿದ್ದೆ, ಅದನ್ನು ಹಾಕ್ಬಿಟ್ಟು ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಬಿಟ್ಟು ತೆಕ್ಕೊಂಡೆ. ಆಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು.
ಯೂಟ್ಯೂಬ್ಗೆ ನಾನು ಫಸ್ಟ್ ಟೈಮ್ ವಾಯ್ಸ್ ಕೊಡ್ತಾ ಇರೋದು. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್.